ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಗುರುಭವನದಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಎಲ್ಲ ಹಿಂದುಳಿದ ಜನಾಂಗದವರು ಪ್ರಥಮ ಆದ್ಯತೆ ಶಿಕ್ಷಣಕ್ಕೆ ಕೊಡಬೇಕು, ಎಲ್ಲರೂ ವಿದ್ಯಾವಂತರಾಗಬೇಕು, ಸಂಘಟಿತರಾಗಬೇಕು ಮತ್ತು ಉತ್ತೇಜಿತರಾಗಬೇಕು ಎಂದು ಹೇಳಿದ್ದರು. ಅವರ ಮಾತಿನಂತೆ ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಸಮಾಜದಲ್ಲಿ ಮುಂದೆ ಬರಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಪಿ.ಶಶಿಧರ್, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ, ಸದಸ್ಯ ಎನ್.ಕುಮಾರ್, ದಲಿತ ಸಂಘರ್ಷ ಸಮಿತಿಯ ಸುಭಾಷ್ ಮಾಡ್ರಹಳ್ಳಿ, ಛಲವಾದಿ ಸೋಮಣ್ಣ ಸೇರಿದಂತೆ ತಹಸೀಲ್ದಾರ್ ತನ್ಮಯ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮೋಹನ್ ಕುಮಾರ್ ಸೇರಿದಂತೆ ದಲಿತ ಜನಾಂಗದವರು, ಶಾಲಾ ಮಕ್ಕಳು, ಇಲಾಖೆಯ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಸಮರ್ಪಣೆ. ಎಲ್ಲರೂ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಮುಖಾಂತರ ಅವರ ಒಂದು ಅಧ್ಯಕ್ಷತೆಯಲ್ಲಿ ರಚನೆಯಾದಂಥ ಈ ಸಂವಿಧಾನ ಇಡೀ ನಮ್ಮ ರಾಷ್ಟ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮತ್ತು ಪ್ರಪಂಚದಾದ್ಯಂತ ಒಂದು ಮಹತ್ವವನ್ನು ಪಡೆದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತು ನೋಡ್ತಿದ್ದೀವಿ ನಾವು, ಪ್ರಪಂಚ ಬದಲಾಗ್ತಿದೆ. ನಿನ್ನೆ ಕೂಡ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ವಿದ್ಯಾರ್ಥಿಗಳ ಒಂದು ಹೆಚ್ಚಿನ ಓದಿಗೆ ಅನುಕೂಲ ಆಗಲಿ ಅಂತ ಅಲ್ಲಿ ಚಾಮರಾಜ ಶಾಸಕರು ಕಂಪ್ಯೂಟರ್ಗಳನ್ನ ಕೊಟ್ಟರು, ಲ್ಯಾಪ್ಟಾಪ್ಸ್ನ. ಅದೆಲ್ಲ ಒಂದು ಕಡೆ ನಮ್ಮ ಇವತ್ತಿನ ತಂತ್ರಜ್ಞಾನಕ್ಕೆ ನಾವೆಲ್ಲ ಮಾರು ಹೋಗಿ ಹೋಗಿ ಭವಿಷ್ಯ ಇವತ್ತು ನಮ್ಮ ಜೀವನ ಶೈಲಿ ತುಂಬ ರೀತಿಯಲ್ಲಿ ಬದಲಾಗ್ತಿದೆ. ಏನೇ ಬದಲಾದರೂ ಕೂಡ ಈ ಏನು ನಮ್ಮ ಭಾರತದ ಸಂವಿಧಾನ ಇದೆ ಅದು ಸುಭದ್ರ, ಜೊತೆಗೆ ಆ ಮುಖಾಂತರನೇ ಇವತ್ತು ಏನೇ ನಡೆದ್ರು, ಯಾಕೆಂದರೆ ಇವತ್ತು ಸೈಬರ್ ಕ್ರೈಮ್ಗಳ ಬಗ್ಗೆ ಕೇಳಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸೋ ಮುಖಾಂತರ ಅಪಪ್ರಚಾರಗಳು ಮಾಡೋದು ನೋಡ್ತಾ ಇದ್ದೀವಿ. ಜೊತೆಗೆ ನಾನಾ ಬೇಡದೇ ಇರೋಂಥ ವಿಚಾರಗಳೆಲ್ಲ ಇವತ್ತು ಚರ್ಚೆಗೆ ಆಗ್ತಿದೆ, ಚರ್ಚೆಗೆ ಬರ್ತಿದೆ, ನಡೀತಿದೆ ನಮ್ಮ ದೇಶದಲ್ಲಿ. ಇವತ್ತು ಸೇಡ್ ತೀರ್ಸ್ಕೊಳ್ಳೋದಿರ್ಬೋದು, ಇನ್ನೊಂದು ಥರದ ಪ್ರಚೋದನೆಕಾರಿಗಳಾದಂಥ ಒಂದು ವಿಷಯಗಳನ್ನ ಚರ್ಚೆ ಮಾಡೋದಿರ್ಬೋದು, ಅವಕ್ಕೆಲ್ಲ ಕಡಿವಾಣ ಹಾಕ್ಬೇಕು, ಅವಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಹಾಕ್ಬೇಕಂದ್ರೆ ಭವಿಷ್ಯ ಏನು ನಮ್ಮ ಭಾರತದ ಸಂವಿಧಾನ ಇದೆ, ಅದಕ್ಕೆ ಶಕ್ತಿ ಇದೆ, ಜೊತೆಗೆ ಅದರಲ್ಲಿರೋಂಥ ಒಂದು ಒಬ್ಬ ಏನು ಲಾಗಳು ಅದಕ್ಕೆ ಸಪೋರ್ಟ್ ಮಾಡೋ ಅಂಥ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕಂದರೆ ಭವಿಷ್ಯ ಹಂತ ಹಂತವಾಗಿ ಹೇಳ್ತಾ ಹೋದ್ರೆ ಒಂದು ದಿನ ಒಂದು ವಾರಗಟ್ಟಲೆ ಬೇಕಾಗ್ತದೆ, ಒಂದು ತಿಂಗಳೇ ಬೇಕಾಗ್ಬೋದೇನೋ. ಯಾಕಂದರೆ ಅವ್ರು ಮಾಡಿದಂಥದ್ದು ಅಂಥ ದೊಡ್ಡ ಕೆಲಸ. ಇವತ್ತು ಬರೀ ಅಂಬೇಡ್ಕರ್ ಅವ್ರನ್ನ ಅವರ ಹುಟ್ಟಿದ ದಿನ ಏಪ್ರಿಲ್ 14 ಅಥವಾ ಸಂವಿಧಾನ ದಿನ ಅಂತ ಏನು ನವೆಂಬರ್ 26ನೇ ತಾರೀಕು ಆಚರಣೆ ಮಾಡ್ತೀವಿ, ಅವತ್ತು ಮಾತ್ರ ಜ್ಞಾಪಿಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ನಾವು ನಡೆದೋದಂಥ ಹಾದಿಯಲ್ಲಿ ಖಂಡಿತವಾಗ್ಲೂ ಜ್ಞಾಪಿಸ್ಕೊಂಡ್ರೆ ಅನುಕೂಲ ಆಗ್ತದೆ. ಯಾಕಂದರೆ ಇವತ್ತು ಅವ್ರದ್ದೊಂದು ದೂರದೃಷ್ಟಿ ಇತ್ತು. ಏನು ಅಂದರೆ ನನ್ನ ಸಮಾಜ ಏನಿದೆ ಅದು ಮುಂದುವರೆದು ಬರಬೇಕು, ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಸಮಾಜವಾಗಿ ಒಂದು ಈ ದೇಶಕ್ಕೆ ಹೆಚ್ಚಿನ ಕೊಡುಗೆ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಂಬೇಡ್ಕರ್ ಅವರು ಒಂದು ದೂರದೃಷ್ಟಿಯಲ್ಲಿ ಹಿಂದುಳಿದ ವರ್ಗ ಅನ್ನೋದನ್ನ ತೆಗಿಬೇಕು, ಆ ಮುಖಾಂತರ ಜನಕ್ಕೆ ಅನುಕೂಲ ಆಗಬೇಕು, ನಮ್ಮ ಜನಾಂಗ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ರೂಪಿಸಿ ಇವತ್ತು ಭಾರತ ಇವತ್ತು ಈ ಒಂದು ಮಟ್ಟಕ್ಕೆ ಬರೋಕ್ಕೆ ಅನುಕೂಲ ಆಗಿದೆ. ಮುಂದಿನ ದಿನಗಳ ಖಂಡಿತವಾಗ್ಲೂ ಯಾರೇ ಆದ್ರೂ ಏನೇ ಮಾಡಿದ್ರೆ ಕೂಡ ಭವಿಷ್ಯ ಏನು ಈ ಭಾರತದ ಸಂವಿಧಾನದ ಬದಲಾವಣೆಗಳು ಆಗಲ್ಲ. ಯಾಕಂದರೆ ಇದು 1949ರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಇವತ್ತು ಪ್ರಸ್ತುತ ಇವತ್ತು ಅದನ್ನ ಎಲ್ಲರೂ ಪಾಲಿಸ್ತೀವಿ. ಇವತ್ತು ಭವಿಷ್ಯ ನಮ್ಮ ದಿನನಿತ್ಯ ಜೀವನಗಳಲ್ಲಿ ಸುಮಾರು ಬದಲಾವಣೆಗಳಾಗಿರ್ಬೋದು. ಏನು ಮುಂಚೆ ಎಲ್ಲ ಪುಸ್ತಕ ಕೊಂಡು ಓದಿ ಬರಿತಿದ್ವಿ, ಇವತ್ತು ಕಂಪ್ಯೂಟರ್ ಆ ಕೆಲಸ ಮಾಡ್ತದೆ, ಇವತ್ತು ಆನ್ಲೈನ್ ಕ್ಲಾಸಸ್ಗಳು ನಡೀತವೆ. ಇವತ್ತು ಏನು ನಾವು ಜನರು ಲೇಬರ್ ಕ್ಲಾಸ್ ಅಂತ ಏನು ಹೇಳ್ತೀವಿ, ಕಾರ್ಮಿಕರು ಸಾಕಷ್ಟು ಕೆಲಸ. ಹಂಗಾಗಿ ಇವತ್ತು ಸಂವಿಧಾನನ ನಾವೆಲ್ಲ ಗೌರವಿಸ್ಬೇಕು, ಅದರದೇ ಆದಂಥ ಒಂದು ಮಹತ್ವ ಇದೆ, ಅದನ್ನ ಅರ್ಥಕೋಬೇಕು. ಇವತ್ತು ವಿದ್ಯಾರ್ಥಿಗಳು ಸಾಕಷ್ಟು ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು. ಯಾಕಂದರೆ ಬಹುಶಃ ಎಲ್ಲ ಒಂದು ಕಡೆ ನಾನು ನೋಡ್ದಂಗೆನೆ ಇವತ್ತು ನಾನು ಸೇರಿ ಕೂಡ, ಆದರೆ ನಾನು ಏನು ಹೊರ್ತಲ್ಲ, ನಾನು ಕೂಡ ನನಗೂ ಇವತ್ತು.